ಸೊ ಕಸ್ಟಮರಿಂದ ಡ್ರೈವರ್ಗೆ ಹೋಗಬೇಕು. It should be transparent. So reliability ಆಗಿರಬೇಕು. ಕಂಪನಿ ಕಡೆಯಿಂದ ಏನು ಸಪೋರ್ಟ್ ಮಾಡೋಕ್ಕಾಗುತ್ತೋ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾವು ಸ್ಟಾರ್ಟ್ ಮಾಡಿರೋದು. ಇದು ಏನು ಕಸ್ಟಮರ್ಸ್ ಏನು ಬುಕ್ ಮಾಡ್ತಾರೋ, RTO ಪ್ರಕಾರ ಪರ್ ಕಿಲೋಮೀಟರ್ಗೆ 15 ರುಪೀಸೇ ಹೋಗುತ್ತೆ. ಮಿನಿಮಮ್ ಬುಕ್ಕಿಂಗ್ಗೆ ನಿಮಗೆ 2 ಕಿಲೋಮೀಟರ್ ಮೇಲೇ ಬರುತ್ತೆ. ಸೊ ನಿಮಗೆ ಯಾವುದು ಹಿಡನ್ ಚಾರ್ಜಸ್ ಇರಲ್ಲ, ಯಾವ ಕಮಿಷನ್, ಇನ್ಸೆಂಟಿವ್ ಯಾವುದೂ ಇಲ್ಲ. ನೀವು ದುಡಿಯೋ ಅಮೌಂಟ್ ನಿಮಗೆ ಡೈರೆಕ್ಟಾಗೇ ಹೋಗುತ್ತೆ. ಪಾಕೆಟ್ ಫ್ರೆಂಡ್ಲಿ, ಕಸ್ಟಮರ್ಗೂ ಸರಿ ಡ್ರೈವರ್ಗೂ ಸರಿ ಅಮೌಂಟ್ ಟ್ರಾನ್ಸ್ಪರೆಂಟೇ ಇರುತ್ತೆ. ಸೊ ನಾವು ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ 2 ಇಯರ್ಸಲ್ಲೇ ಒಂದು ಮ್ಯಾಸಿವ್ ರೆಸ್ಪಾನ್ಸ್ ಬಂತು. We have more than 1,70,000 drivers ಏನೇ ಆನ್ಲೈನಲ್ಲಿ ಇದ್ದಾರೆ. 1,70,000. ಹಾಂ, ಬರೀ ಬ್ಯಾಂಗ್ಳೂರಲ್ಲಿ ಮಾತ್ರ. ಸೊ ನಮಗೆ ಕಸ್ಟಮರ್ಸ್ ಆಲ್ಮೋಸ್ಟ್ ಒಂದು 9 ಕ್ರೋರ್ಸ್ ಕಸ್ಟಮರ್ಸ್ ಎಲ್ಲ ಆ್ಯಕ್ಟಿವಲ್ಲಿ ಇದ್ದಾರೆ. ಅದರಲ್ಲಿ ಪರ್ ಡೇ ನಮಗೆ 1,20,000 ರೈಡ್ಸ್ ಕಂಪ್ಲೀಟ್ ಆಗ್ತಿದೆ ಒಂದು ದಿವಸಕ್ಕೆ. ಸೊ ಅದರಿಂದ ರಿಕ್ವೆಸ್ಟಿಂದ ನಮ್ಮ Kalburgi ಡ್ರೈವರ್ಸ್ ಎಲ್ಲ ಬ್ಯಾಂಗ್ಳೂರಲ್ಲಿ ಯಾರೆಲ್ಲ ಆಟೋ ಓಡಿಸ್ತಾ ಇದ್ರು ಅವರು, ಸರ್ ಕಲಬುರ್ಗಿಗೂ ಬನ್ನಿ, ನಮಗೂ ಇಲ್ಲಿ ಸುಮಾರು ಪ್ಲೇಸಸ್ ಇದೆ, ನಮಗೂ ಇಲ್ಲಿ ನಾವು ಕೈ ಬಾಡಿಗೆ ಹೊಡೆಯೋದು, ನಾವು ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡೋದು, ನಾವು 12 ಅವರ್ ಕಷ್ಟಪಟ್ರೆ ನಮಗೆ 1,000 ರೂಪಾಯಿ, 1,200 ರೂಪಾಯಿ ನಮಗೆ ದುಡಿತೀರಿ. ಸೊ ಇದರಿಂದ ನೀವು ಅಪ್ಲಿಕೇಶನ್ ಈ ಥರ ಕೊಟ್ಟಾಗ ನಾವು ಈ ಸರ್ವಿಸಿಂದ ಒಂದು 5 ಅವರ್ ಈ 1,200 ರೂಪಾಯಿ ನಾವು 5 ಅವರಲ್ಲಿ ದುಡಿಬೋದು ಅಂತ.
ನಾವು ಅದ್ರ ಪ್ರಕಾರ ಓಕೆ, ಕಲಬುರಗಿಯಲ್ಲಿ ಸ್ಟಾರ್ಟ್ ಮಾಡಿ ನಾವು ಆಗಸ್ಟ್ ಫಸ್ಟ್ ಡೇಟಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಅಲ್ಲಿ ಆಗಸ್ಟ್ 1 ನಾವು ಸ್ಟಾರ್ಟ್ ಮಾಡಿ ವಿತಿನ್ 2 ಡೇಸ್ ಒಳಗಡೆ ನಮಗೆ 10 ರೈಡ್ಸ್ ಕಂಪ್ಲೀಟ್ ಆಯಿತು.
August 1.
ಅದಾದಮೇಲೆ ಡ್ರೈವರ್ಸ್ ಹತ್ರ ಮಾತಾಡೋದು, ಸರ್ ನಿಮ್ಗೆ ಏನು ಚಾಲೆಂಜ್ ಫೇಸ್ ಮಾಡ್ತಾ ಇದ್ದೀರಾ, ನಿಮಗೆ ಕಿಲೋಮೀಟರ್ ಲೆಕ್ಕ ಕರೆಕ್ಟಾಗಿ ಬರ್ತಿದೆಯಾ, ನಮ್ಮ ಕಡೆಯಿಂದ ನಿಮ್ಗೆ ಏನು ಸಪೋರ್ಟ್ ಬೇಕು, ಈ ಥರ ಎಲ್ಲ ನಾವು ಡ್ರೈವರ್ಸ್ ಹತ್ರ ಎಲ್ಲ ರಿಕ್ವೆಸ್ಟ್ ಮಾಡ್ತಾ ಮಾಡ್ತಾ ಅದಾದಮೇಲೆ ಡ್ರೈವರ್ಸ್ ಅಂಡರ್ಸ್ಟ್ಯಾಂಡಿಂಗ್ ಗೊತ್ತಾಯ್ತು ನಮಗೆ, ಡ್ರೈವರ್ಸ್ ಎಮೋಷನಲ್ ಹೆಂಗಾಯ್ತು. ಸೊ ಇದ್ರ ಪ್ರಕಾರ ನಾವೇನು ಮಾಡಿದ್ವಿ, ಒಂದು ಹೊಸ ಅಪ್ಲಿಕೇಶನ್ ಫೀಚರ್ಸ್ ತಂದ್ವಿ. ಹಂಗಂದ್ರೆ ಡ್ರೈವರಿಂದ ಕಸ್ಟಮರ್ ರೆಫರಲ್ ಅಂತ. ಇವಾಗ ನಾನು ಡ್ರೈವರ್ ಒಂದು ಕಸ್ಟಮರ್ನ ರೆಫರ್ ಮಾಡ್ತೀನಿ, ಆ ಕಸ್ಟಮರ್ ಒಂದು ರೈಡ್ ತೊಗೊಂಡಾಗ ಡ್ರೈವರ್ಗೆ 50 ರೂಪಾಯಿ ಸೇರುತ್ತೆ. ಸೊ ಇದರಿಂದ ಕಸ್ಟಮರು ನಮ್ಮ ಯಾತ್ರೆಗೆ ಬರ್ತಾರೆ. ಸೊ ಡ್ರೈವರ್ಗೂ ಹೆಚ್ಚು ರೈಡ್ಸ್ ಬರುತ್ತೆ, ಡ್ರೈವರು ಬೇಗ ನಮ್ಮ ಯಾತ್ರಿ ಬುಕಿಂಗ್ಸ್ ತೊಗೋಬೋದು. ಈ ಫೀಚರಿಂದ ನಮಗೆ ಇವಾಗ ಟಿಲ್ ನಾವು ಫ್ರಮ್ ಆಗಸ್ಟಿಂದ ಅಕ್ಟೋಬರ್ ತನಕ ಎಸ್ಟರ್ಡೇಯಿಂದ ನಮಗೆ 5,000 ರೈಡ್ಸ್ ಕಂಪ್ಲೀಟ್ ಆಗಿದೆ. Gulbarga almost 5,000 rides complete ಆಗಿದೆ. ಮೋರ್ ದೆನ್ 600 ಡ್ರೈವರ್ಸ್ ಎಲ್ಲ ಎನೇಬಲ್ ಅಲ್ಲಿ ಇದ್ದಾರೆ, ಆನ್ಲೈನಲ್ಲಿ ಇದ್ದಾರೆ. ನಮಗೆ ಮೋರ್ ದೆನ್ 9,20,000 ಅರ್ನಿಂಗ್ಸ್ ಆಗಿದೆ ವಿತೌಟ್ ಕಮಿಷನ್, ಡೈರೆಕ್ಟ್ ಡ್ರೈವರ್ ಪಾಕೆಟ್ಗೆ.
600 drivers tie-up ಅಂದರೆ ಕಲಬುರಗಿ ನಿಮ್ಮ ಪ್ಲಾಟ್ಫಾರ್ಮ್
online ಇದ್ದಾರೆ, ಹೌದು, ಎನೇಬಲ್ ಆಗಿದೆ, ನಮ್ಮ ಯಾತ್ರಿ ಪ್ಲಾಟ್ಫಾರ್ಮ್ ಅಲ್ಲಿ ಇದ್ದಾರೆ. ಹೌದು, ಮೋರ್ ದೆನ್ 9,20,000 ಅರ್ನಿಂಗ್ಸ್ ಆಗಿದೆ without commission, direct pocket friendly ಡ್ರೈವರ್ಸ್ಗೆ.
ಇದು ಡೈರೆಕ್ಟ್ ಅವ್ರಿಂದ ಅವ್ರಿಗೆ. ಮತ್ತು ನಿಮ್ಮ ಕಂಪ್ನಿಗೆ ಕಮಿಷನ್ ಅದು ಏನೂ ಇಲ್ಲ, ಟೋಟಲಿ
ಹೌದೌದೌದು, ಯಾವ ಕಂಪನಿಗೆ ಯಾವ ಕಮಿಷನ್ ಇಲ್ಲ, ಲೈಕ್ ಯಾವ ಕಮಿಷನ್ ಆ ಥರ ಯಾವುದು.
ಈಗ ಓಲಾ ಊಬರ್ ಅವ್ರ ಕಮಿಷನ್ ಹೋಗ್ತದಲ್ರಿ?
ಹೌದು, ಓಲಾ ಒಂದು ಪರ್ ರೈಡ್ ಮೇಲೆ ಕಮಿಷನ್ ಹೋಗುತ್ತೆ, ನಮ್ದು ಪರ್ ರೈಡ್ ಆ ಥರ ಯಾವುದು ಲೆಕ್ಕ ಇಲ್ಲ, ನಮ್ದು ಪ್ಲಾಟ್ಫಾರ್ಮ್ ಫೀ ಆಗಿ ಹೋಗುತ್ತೆ.
ಹಾಂ,
ಹೆಂಗಂದ್ರೆ
ಅಂದ್ರೆ ನಿಮ್ಮ ಪ್ಲಾಟ್ಫಾರ್ಮ್ ಟೋಟಲಿ ಫ್ರೀ ಅವರಿಗೆ,
ನಮ್ಮ ಪ್ಲಾಟ್ಫಾರ್ಮ್ ಹಂಗಂದ್ರೆ ಲೈಕ್ ಪರ್ ಡೇಗೆ ಇವಾಗ ಡ್ರೈವರ್ಸ್ ಯೂಸ್ ಮಾಡಿದ್ರೆ ಒಂದ್ ದಿವಸಕ್ಕೆ ರೈಡ್ ತೊಗೊಂಡ್ರೆ ಮಾತ್ರ 25 ರೂಪಾಯಿ ಪೇ ಮಾಡಬೇಕು.
ನಿಮ್ಗೆ
ಈ 25 ರೂಪಾಯಿನೂ ನಮ್ಮ building, agreement, licence, marketing, so office, parking ಎಲ್ಲ ಸಾಫ್ಟ್ವೇರ್ ಬಿಲ್ಡ್ ಮಾಡೋದಕ್ಕೆ ನಾವು 25 ಮಾಡಿರೋ. ಇದಕ್ಕೆ ಅಂತ Per day ರೈಡ್ಸ್ ತೊಗೊಂಡ್ರೆ ಮಾತ್ರ, ರೈಡ್ ತೊಗೊಂಡಿಲ್ಲ ಅಂದ್ರೆ ಕಟ್ ಆಗಲ್ಲ.
ಅಂದರೆ per day. ಹಾಂ, ಅದೇ ರೈಟ್ಸ್ ತೊಗೊಂಡ್ರೆ. ಓಕೆ ಓಕೆ,
ಆ 25 ನಾವು ಕ್ಲಿಯರಾಗಿ ಸ್ಪೆಸಿಫೈ ಮಾಡ್ತೀವಿ, ಇದು ಸಾಫ್ಟ್ವೇರ್ ಬಿಲ್ಡ್ಗೋಸ್ಕರ.
25 ಅದು ನಮ್ಮ ಯಾತ್ರೆಗೆ ಅವ್ರು ಪೇ ಮಾಡ್ಬೇಕು ಯಾವ ಡ್ರೈವರ್.
ಹಾಂ, ಹೌದು ಹೌದು. ಸೊ ಅದರಲ್ಲೂ ಸುಮಾರು ಇದೆ, ಯಾಕಂದ್ರೆ ಅದು ಸಾಫ್ಟ್ವೇರ್ ಇದಕ್ಕೆ ಹೋಗುತ್ತೆ.
ಈಗ ಓಕೆ, ಈಗ ಪರ್ ಕಿಲೋಮೀಟ್ರ್ ಮಿನಿಮಮ್ ಎಷ್ಟು?
15 rupees per kilometre 15 rupees.
Per kilometre minimum.
Minimum 2 kilometres book ಮಾಡ್ಬೋದು ಕಸ್ಟಮರು.
ಹಾಂ,
ಅದರಲ್ಲಿ ಪಿಕಪ್ ಚಾರ್ಜ್ 10 ರೂಪಾಯಿ ಆ್ಯಡ್ ಆಗುತ್ತೆ.
15 ಪ್ಲಸ್ 10.
15 ಪ್ಲಸ್ 10, ಹೌದು.
ಓಕೆ, ಈಗ 2 ಕಿಲೋಮೀಟ್ರ್ ಅಂತಂದರೆ ಎಷ್ಟು?
2 kilometre 30 plus 10 rupees pickup charges.
30 plus 10,
Minimum booking ನೀವು 2 ಕಿಲೋಮೀಟರ್ಸ್ ಮಾಡ್ಬೋದು. ನಿಮಗೆ ಡೇ ಟೈಮಲ್ಲಿ 10 ಓ ಕ್ಲಾಕಿಂದ ನೈಟ್ 10 ಓ ಕ್ಲಾಕ್, ಮಾರ್ನಿಂಗ್ 6 ಓ ಕ್ಲಾಕಿಂದ ನೈಟ್ 10 ಓ ಕ್ಲಾಕ್ ತನಕ normal charges.
6 AM to 10 PM normal charges.
ಹಾಂ, ನೈಟ್ 10 PM ಇಂದ ಮಾರ್ನಿಂಗ್ 5 AM ತನಕ ನಿಮಗೆ 1.5 ಇರುತ್ತೆ.
ಹಾಂ,
ಹಂಗಂದ್ರೆ RTO rules ಪ್ರಕಾರ 1 ಕಿಲೋಮೀಟರ್ಗೆ 15 ರೂಪಾಯಿ ಅಂದರೆ ನೈಟ್ ಟೈಮಲ್ಲಿ 1 ಕಿಲೋಮೀಟರ್ಗೆ 22 ರೂಪಾಯಿ 50 ಪೈಸೆ.
ಅದೇ 1.5.
1.5 ಸೇಮ್,
ಈಗ ನಿಮ್ಮದು ಸೇಮ್ 1.5 ಇಲ್ಲೂ Pickup same,
ನಮ್ಮದು ಸೇಮ್, ನಾವು ಅದನ್ನೇ ಫಾಲೋ ಮಾಡೋದು. Pickup 10 rupees standard, ಬೇರೆ ಕಿಲೋಮೀಟರ್ ಮಾತ್ರ ಚೇಂಜಸ್ ಆಗುತ್ತೆ day Time night time.
pickup standard change. Change.
ಒಂದು ಮನುಷ್ಯಗೆ ಅಷ್ಟೇ, ಒಂದು ಮನುಷ್ಯ ಮೂರು ಮೂರು ಮಂದಿ ಒಂದ್ ಮಂದಿ ಇರಲಿ.
ಒಂದು ಮನುಷ್ಯ ಒಂದು ಮಂದಿ ಆ ಥರ ಇಲ್ಲ ಸರ್, ಮಿನಿಮಮ್ 3 ಜನ ಅಷ್ಟೇ ಬುಕಿಂಗ್ಸು. ಎಷ್ಟಾದರೂ ಅಂದರೆ ಬುಕಿಂಗ್ಸು ನಿಮಗೆ 2 ಕಿಲೋಮೀಟರ್
2 ಕಿಲೋಮೀಟರ್ ತನಕ ಇದೆ.
ಅಲ್ಲ, ಈಗ ಮೊದಲು ಮೀಟರ್ ಸಿಸ್ಟಮ್ ಯಾವ ರೀತಿ ಇತ್ತು ಅದೇ ಸಿಸ್ಟಮ್.
ಇದೇ ಮೀಟ್ರ್ 2 ಕಿಲೋಮೀಟರ್ ತನಕ ರೀ.
ಹಾಂ, ಮೀಟರ್ ಇದ್ರೆ ನಮ್ಮ ದೋ ಜನ ತೀನ್ ಜನ
ಚಲೋ ಅದ ಸರ್, ನಾವು ಹೊಡಿತೀವಿ.
ಆನ್ಲೈನ್ ಮೀಟಿಂಗ್
ಇನ್ನೊಂದು, ನಾವು ಸ್ಟಾರ್ಟಿಂಗ್ ಇಂದ ಸರಿ ಇವತ್ತು ತನಕ ನಾವು ಯಾವುದೇ ಫೀಚರ್ ಆಗಲಿ, ಯಾವುದೇ ಪ್ಲಾನ್ಸ್ ಆಗಲಿ, ಫಸ್ಟು ಡ್ರೈವರ್ಸ್ ಹತ್ರ ಕೇಳ್ತೀವಿ, ಸರ್ ಈ ಪ್ಲಾನ್ ಓಕೆನಾ, ಈ ಫೀಚರ್ ಓಕೆನಾ ಅಂತ. ಇಲ್ಲ ಎವ್ರಿ ವೀಕ್ ನಾವು ಡ್ರೈವರ್ಸ್ನ ಆಫೀಸ್ ಕರ್ಸ್ಬಿಟ್ಟು, ಸರ್ ಈ ಥರ ಪ್ಲಾನ್ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಡಿಸ್ಕಸ್ ಮಾಡಿದ್ರೆ ಡ್ರೈವರ್ಸ್ ಕಡೆಯಿಂದ ಫೀಡ್ಬ್ಯಾಕ್ ಬರುತ್ತೆ. ಅದರಲ್ಲಿ ಏನೋ ಚೇಂಜಸ್ ಮಾಡಬೇಕಂದ್ರೆ ಚೇಂಜಸ್ ಮಾಡಿ ನಾವು ಇಲ್ಲಿ ತನಕ ಏನೇನು ಫೀಚರ್ಸ್ ತಂದಿದ್ದೀವೋ ಎಲ್ಲ ಡ್ರೈವರ್ಸಿಂದಾನೇ ಬಂದಿದೆ.
ಮತ್ತು
ಯಾವುದು ಕಂಪನಿ ಡಿಸಿಷನ್ ಇಲ್ಲ, ಎಲ್ಲ ಡ್ರೈವರ್ಸ್ ಡಿಸಿಷನ್ ಇಂದ ಬಂದಿರೋದು.
ಹ್ಞೂ ಎಲ್ಲ ಅವ್ರ ಸಜೆಷನ್ ಮೇಲೆ.
ಹೌದು. ಪ್ಲಸ್ ಇನ್ನೊಂದು, ನಾವು ಪರ್ಪಲ್ ರೈಡ್ ಅಂತಾನೂ ಇದೆ, ಮಹಿಳಾ ಶಕ್ತಿ ಪ್ರೋಗ್ರಾಮ್ ಅಂತಾನೂ ಇದೆ. ಪರ್ಪಲ್ ರೈಡ್ ಕಸ್ಟಮರ್ಸ್ ಯಾರೋ ಫಿಸಿಕಲಿ ಚಾಲೆಂಜ್ ಇರೋರೆಲ್ಲ ಬಂದ್ಬಿಟ್ಟು ಅವರು ನಮ್ಮ ಯಾತ್ರಿ ಯೂಸ್ ಮಾಡ್ಬೋದು. ಬೇರೆ ಅಪ್ಲಿಕೇಶನ್ ಯಾವುದು ಆ ಥರ ಬಿಲ್ಡ್ ಆಗಿಲ್ಲ.
ಹ್ಞೂ
ನಮ್ಮ ಯಾತ್ರಿ ಫಸ್ಟ್ ಆ್ಯಪ್ ನಾವೇ ಫಿಸಿಕಲಿ ಚಾಲೆಂಜ್ ಪೀಪಲ್ ಅವರು ನಮ್ಮ ಯಾತ್ರಿ ಬುಕ್ ಮಾಡ್ಬೋದು ಅಂತ ಫೀಚರ್ಸ್ ತಂದಿರೋದು.
ಹ್ಞೂ
ಕಲಬುರಗಿಯಲ್ಲೂ already drivers purple ride use ಮಾಡ್ತಿದ್ದಾರೆ ಕಸ್ಟಮರ್.
ಅಲ್ಲೇನು special purple ride?
Purple ride ಅಂದಾಗ ಇವಾಗ ನಾನು ಫಾರ್ ಎಕ್ಸಾಂಪಲ್ ನನಗೆ ಹ್ಯಾಂಡಿಕ್ಯಾಪ್ ಇಲ್ಲ ನನಗೆ ಡೆಫ್ ಅಂಡ್ ಡಮ್ ಈ ಥರ ಇದ್ದಾಗ ಡ್ರೈವರ್ಸ್ಗೆ ಒಂದು ಅಲರ್ಟ್ ಮೆಸೇಜ್ ಹೋಗುತ್ತೆ.
ಹ್ಯಾಂಡಿಕ್ಯಾಪ್ ಇದೆ, ಹಾಂ, ಹೌದು.
ನಾರ್ಮಲ್ ಬುಕಿಂಗ್ ಥರ ಬರಲ್ಲ, ಪರ್ಪಲ್ ಬುಕಿಂಗ್ ಥರ ಬರುತ್ತೆ.
ಓಹೋ, ಬಟ್ ಆ ಕಸ್ಟಮರ್ ಏನಾದರೂ ಇದು ಮಾಡ್ಬೇಕಾ ನಿಮ್ಮ ಆ್ಯಪ್ನಲ್ಲಿ?
ಕಸ್ಟಮರ್ಸ್ಗೆ ಅಸಿಸ್ಟೆಂಟ್ ಬೇಕು. ಇಲ್ಲ, ಕಸ್ಟಮರ್ಸ್ ಸೇಮ್ ಬುಕ್ ಮಾಡ್ತಾರೆ, ಅವ್ರಿಗೆ ಫೀಚರ್ಸ್ ಅದೇ ಥರ ಬರುತ್ತೆ ನಾರ್ಮಲ್ ಆಗಿ.
ಅಲ್ಲ, ಆತ PHP on ಅಂತ ಹೆಂಗೆ ಗೊತ್ತಾಗಬೇಕು ಡ್ರೈವರ್ಗೆ?
ಡ್ರೈವರ್ಸ್ಗೆ ನಾರ್ಮಲ್ ರೈಡ್ಸ್ ಬರೋಕ್ಕಿಂತ ಮುಂಚೆ ಪರ್ಪಲ್ ಅಂತ ಬರುತ್ತೆ. ಪರ್ಪಲ್ ಅಲ್ಲಿ ಕಸ್ಟಮರ್ ನೀಡ್ ಅಸಿಸ್ಟೆಂಟ್ ಅಂತ ಬರುತ್ತೆ.
ಓ, ಅಂದ್ರೆ ಕಸ್ಟಮರ್ ನೀಡ್ ಅಸಿಸ್ಟೆನ್ಸ್ ಅಂತ ಆತ ಏನಾದರೂ ಆ್ಯಪ್ ಮಾಡಿದ್ರೇನೆ ಡ್ರೈವರ್ಗೆ ಹೋಗ್ಬೇಕಲ್ಲ ಮೆಸೇಜ್.
ಅಸಿಸ್ಟೆಂಟ್ ಅಂತ ಡ್ರೈವರ್ಗೆ ಬರುತ್ತೆ. ಹೌದು ಹೌದು ಹೌದು.
ಓಕೆ, ಸೊ ಅಂದಾಗ ಅಲ್ಲಿ ಆತ ಫಸ್ಟ್ ಪ್ರಯಾರಿಟಿ ಕೊಟ್ಟು ಆತನಿಗೆ ಪಿಕಪ್ ಮಾಡು Purple ride.
ಅವಾಗ ಡ್ರೈವರ್ಸ್ ಗೊತ್ತಾಗುತ್ತೆ. ಹೌದು ಹೌದು, ಕರೆಕ್ಟ್. ಹೌದು.